ನಮಸ್ಕಾರ ಎಲ್ರಿಗೂ. ಎಲ್ಲರೂ ಮನ್ಯಾಗೂ ದೇವ್ರಿಗೆ ಹಚ್ಚಕ್ಕೆ ಕಡಲೆ ಬತ್ತಿ ಮತ್ತು ಬತ್ತಿ ಬೇಕಾಗೇ ಬೇಕಾಗುತ್ತೆ. ಅವನ್ನ ಯಾವ ರೀತಿ ನಾವು ಫ್ರೀ ಇದ್ದ ಟೈಮ್ನಾಗ ಈಸಿಯಾಗಿ ಮಾಡ್ಕೋಬೇಕು ಅಂತ ನಾ ಹೇಳ್ತೀನಿ. ಫಸ್ಟ್ ಒನ್ನು ಕಾಟನ್ನು, ಇನ್ನು ಇದಕ್ಕೆ ಹಚ್ಚಕ್ಕೆ ಹಾಲು. ಕಡಲೆ ಬತ್ತಿ ಮಾಡೋಕೆ ಯಾವ ರೀತಿ ಅಂದ್ರೆ ಈ ರೀತಿನ ನೀವೇನು ಮಾಡಬೇಕು ಅಂದ್ರೆ ಇಷ್ಟಿಷ್ಟ ಕಾಟನ್ನ ಈ ರೀತಿ ಅಗಲ ಮಾಡಿ ಇಟ್ಕೋಬೇಕು. ಅದ್ರ ಮಧ್ಯೆ ಏನೈತಿ ಅಂದ್ರೆ ಈ ರೀತಿ ಕಾಟನ್ದೇ ಒಂದು ರೌಂಡ್ ಮಾಡಬೇಕು. ರೌಂಡ್ ಮಾಡಿ ಇದ್ರೊಳಗಿಟ್ಟು ಈ ರೀತಿ ಸ್ವಲ್ಪ ಹಾಲು ಎದ್ದಿ ನೋಡಿ. ಈ ರೀತಿ ನೀವು ಫ್ರೀ ಇದ್ದ ಟೈಮ್ನಾಗ ಆರಾಮ್ಸೆ ಮಾಡ್ಕೊಂಡ್ರೆ ಈಸಿಯಾಗಿ ನಾವೇ ಮಡಿಯಿಂದ ಶುದ್ಧಿ ಮಾಡಿಕೊಂಡು ನಮ್ಮ ಮನ್ಯಾಗ ನಮ್ಮ ದೇವ್ರಿಗೆ ಹಚ್ಚಕ್ಕೆ ಕಡಲೆ ಬತ್ತಿ ಆರಾಮ್ಸೆ ನಾವು ರೆಡಿ ಮಾಡ್ಬೋದು. ಒಂದೇ ಅಂದ್ರೆ ಅದು ಚಿಕ್ಕ ಚಿಕ್ಕದು ರೌಂಡಾಗಿ ಕಾಟನ್ ಬಟ್ಟೆ ನಾವು ರೆಡಿ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಕಾಟನು ರೌಂಡಾಗ ರೆಡಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಂದ್ರೆ ಒಂದೇ ಸೈಜಿಂದು ಕಡ್ಲಿ ಬತ್ತಿ ಏನಂದ್ರೆ ರೆಡಿ ಆಗುತ್ತೆ. ಇನ್ನು ಹಾಲು ಯಾಕೆ ಹಚ್ಚಬೇಕು ಅಂದ್ರೆ ಹಿಂಗೆ ನೀಟಾಗ ರೌಂಡಾಗ ಬರುತ್ತೆ. ಹಾಗಾಗಿ ಅದಕ್ಕೆ ಈ ರೀತಿ ನೀಟಾಗಿ ಬರಬೇಕು ಅಂದ್ರೆ ನೀವೇನು ಮಾಡಬೇಕು ಅಂದ್ರೆ ಸ್ವಲ್ಪ ಹಾಲು ಹಚ್ಚಬೇಕು. ಆ ಚಿಕ್ಕದಾಗಿ ರೌಂಡ್ ಮಾಡ್ಕೊಂಡಿರೋ ಬಾಲ್ನ ಅದ್ರೊಳಗಿಟ್ಟು ಈ ರೀತಿ ನೀವು ಸ್ವಲ್ಪ ಹಾಲು ಕೈಗೆ ಅಂಟಿಸ್ಕೊಂಡು ಸುಮ್ಮ ಸ್ವಲ್ಪ ಹಚ್ಕೋಬೇಕು. ಹಚ್ಕೊಂಡು ಈ ರೀತಿ ಮಾಡಿದ್ರೆ ಇವಾಗ ದೀಪಾವಳಿಗೆ ಹೆಂಗೂ ಜಾಸ್ತಿನೇ ದೀಪಗಳನ್ನು ಅಂಟಿಸ್ತಿರ್ತೈತಿ. ಹಾಗಾಗಿ ನೀವೇ ಮನ್ಯಾಗ ಈ ರೀತಿ ಕಡ್ಲಿ ಬತ್ತಿನ ರೆಡಿ ಮಾಡ್ಕೊಳ್ರಿ. ನಾಳೆ ಇನ್ನೊಂದು ವಿಡಿಯೋ ಬರುತ್ತೆ ದೀಪಾವಳಿಯೇ ವಿಶೇಷವಾಗಿ. ಈ ರೀತಿ ಕಡಲೆ ಬತ್ತಿ ಮಾಡ್ಕೊಂಡು ಇಟ್ಕೊಂಡಿದ್ರಿ ಅಂದ್ರೆ ನಿಮಗೆ ನೆಕ್ಸ್ಟ್ ವಿಡಿಯೋ ಯೂಸ್ ಆಗುವಂಥ ಕಡಲೆ ಬತ್ತಿಯಿಂದನೇ ಯಾವ ರೀತಿ ಯೂಸ್ ಮಾಡಿ ದೀಪಗಳನ್ನು ಹಚ್ಚಬೇಕು ಅಂತೇಳಿ ಒಂದು ವಿಡಿಯೋ ಮಾಡ್ತೀನಿ. ಆ ವಿಡಿಯೋ ನಿಮಗೂ ಯೂಸ್ಫುಲ್ ಆಗುತ್ತೆ. ಅದಕ್ಕೆ ಫಸ್ಟು ಈ ರೀತಿ ಕಡಲೆ ಬತ್ತಿನ ಫ್ರೀ ಇದ್ದ ಟೈಮಲ್ಲಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ ಇಟ್ಕೊಂಡ್ರಿ ಅಂದ್ರೆ ಅವಾಗ ಏನಾಗುತ್ತೆ, ನೀವು ಆರಾಮ್ಸೆ ಹಬ್ಬದ ಟೈಮ್ಗಳಲ್ಲೆಲ್ಲ ಈಸಿಯಾಗಿ ಮಾಡ್ಕೋಬೋದು. ಇನ್ನೊಂದು ಹೊರಗೆ ತಂದು ಮಾಡೋಕ್ಕಿಂತನೂ ನಾವು ನಮ್ಮ ದೇವರಿಗೆ ನಾವು ಮಡಿ ಹುಡಿಯಿಂದ ಮಾಡಿ ಮತ್ತು ಇನ್ನೊಂದು ಫ್ರೀ ಟೈಮಲ್ಲಿ ಖಾಲಿ ಕೂತ್ಕೊಂಡು ಟೈಮ್ನಲ್ಲೂ ನಾವೇನಂದ್ರೆ ಇವನ್ನ ರೆಡಿ ಮಾಡ್ಕೋಬೋದು. ನೋಡಿರಿ, ಒಂದು ಎರಡು ಮೂರು ನಿಮಿಷದೊಳಗೆ ನಾನು ಇಷ್ಟು ರೆಡಿ ಮಾಡಿದೆ. ಇನ್ನು ದೇವ್ರಿಗೆ ಹಚ್ಚಕ್ಕೆ ಬತ್ತಿನೂ ರೆಡಿ ಮಾಡಬೇಕು. ಬತ್ತಿ ಹಾಗೆ ಮಾಮೂಲಿ ಕೈಯಿಂದ ಮಾಡಿದ್ರೆ ಆಗಂಗಿಲ್ಲ. ಅದಕ್ಕೇನಂದ್ರೆ ಈ ರೀತಿ ವಿಭೂತಿನ ಸ್ವಲ್ಪ ಈ ರೀತಿ ಕೈಗೆ ಹಚ್ಕೋಬೇಕು. ಹಚ್ಕೊಂಡು ನೀವು ಈ ರೀತಿ ಉದ್ದಿದ್ರಿ ಅಂದ್ರೆ ಅವಾಗ ಒಂದೇ ಸೈಜಿಂದು ಬತ್ತಿಗಳು ರೆಡಿ ಆಗ್ತಾವು.
ಯಾವಾಗ ಯಾವಾಗೆಲ್ಲ ಖಾಲಿ ಇರ್ತೀರಿ ಆ ಟೈಮು ಒಂದು ಕಡೆ ಮಾಡಿ ಇಟ್ಕೊಂಡ್ರೆ ನೋಡ್ರಿ, ಈ ರೀತಿ ವಿಭೂತಿ ಹಚ್ಕೊಂಡು ಮಾಡೋದ್ರಿಂದ ಇಷ್ಟು ನೀಟಾಗಿ ಒಂದೇ ಸೈಜಿನ ಬತ್ತಿಗಳು ರೆಡಿ ಆಗ್ತಾವೆ. ಏನಿಲ್ಲ, ಇಷ್ಟು ವಿಭೂತಿ ತೊಗೊಂಡು ಇಷ್ಟು ಹಚ್ಚಿ ಇದನ್ನು ನಾವು ಯಾವ ಸೈಜಿಗೆ ತೊಗೊಂಡಿರ್ತೀವಲ್ಲ, ಅಂದ್ರೆ ಕೈಗೆ ನೀರು ಹತ್ತಿತ್ತು ಅಂದ್ರೆ ನೀಟಾಗಿ ಬರಂಗಿಲ್ಲ ಅನ್ನೋದಕ್ಕೆ ಏನು ವಿಭೂತಿ ಹಚ್ಕೊಂಡು ಈ ರೀತಿನ ನಾವೇನು ಮಾಡ್ಬೇಕಾಗತ್ತೆ, ಬತ್ತಿನ ಹೊಸಿಬೇಕಾಗತ್ತೆ. ಅಂದ್ರೆ ಒಂದೇ ಟೈಮಿಗೆ ಈ ರೀತಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಈಸಿಯಾಗಿ ನಾವು ದೇವ್ರ ದೀಪಕ್ಕೆ ಹಚ್ಬೋದು. ಇನ್ನೊಂದು ಖಾಲಿ ಇರ್ತೀವಲ್ಲ, ಖಾಲಿ ಇರೋ ಟೈಮಲ್ಲಿ ಕಡ್ಲಿ ಬತ್ತಿ ಆಯಿತು, ಈ ಥರ ದೀಪದ ಬತ್ತಿನ ರೆಡಿ ಮಾಡ್ಕೊಂಡ್ವಿ ಅಂದ್ರೆ ನಮಗೂ ಏನೋ ಖಾಲಿ ಕೂತ್ಕೊಂಡಿಲ್ಲ ಅನ್ನೋ ಫೀಲ್ ಇರಲ್ಲ, ಏನೋ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದಿರುತ್ತೆ. ಇವಾಗ ಹೆಂಗೂ ದೀಪಾವಳಿ ಬಂದೈತಿ, ಜಾಸ್ತಿ ದೀಪಗಳನ್ನು ಹಚ್ಚಿ ಹಚ್ಚೋದ್ರಿಂದ ಅವಾಗ ಏನಾಗುತ್ತೆ, ಜಾಸ್ತಿ ಬತ್ತಿಗಳು ಬೇಕಾಗ್ತಾವು. ಮೊದಲೇ ದೀಪಾವಳಿ ಹಬ್ಬಕ್ಕಿಂತ ಮೊದಲೇ ಈ ರೀತಿ ಪ್ರಿಪೇರ್ ಆಗಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಇಷ್ಟು ನೀಟಾಗಿ ನೋಡ್ರಿ, ಒಂದೇ ಸೈಜಿನೂ ಅದಾವು, ಒಂದೇ ದಪ್ಪನೂ ಅಷ್ಟೇ ಅದಾವ ನೋಡ್ರಿ. ಸೇಮ್ ಅಂಗಡೀಲಿ ಹೆಂಗೆ ಸಿಗುತ್ತೆ ಅದೇ ಸೈಜಿನ ಬತ್ತಿಗಳು ರೆಡಿ ಆಗ್ತಾವು. ಇನ್ನು ನಮ್ಮ ಮನ್ಯಾಗ ನಾವೇ ಮಾಡ್ಕೊಂಡಿರುವಂಥ ಕಡಲೆ ಬತ್ತಿಗಳು ನೋಡ್ರಿ, ಒಂದೇ ಸೈಜಿನೂ ಅದಾವು. ಈ ರೀತಿ ಫ್ರೀ ಇದ್ದ ಟೈಮಲ್ಲಿ ನೀವು ಒಂದು ಬಾಕ್ಸಲ್ಲಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ ನಿಮಗೆ ಬೇಕಾದಾಗ ಹಚ್ಕೊಂಡು ಬೆಳಗ್ಬೋದು ನೋಡ್ರಿ. ದೀಪಾವಳಿಗೆ ಉಪಯೋಗವಾಗುವಂತಹ ಕಡಲೆ ಬತ್ತಿ ಮತ್ತು ದೇವ್ರ ಬತ್ತಿ ಹಚ್ಚುವಂಥ ಹಳ್ಳಿ ರೆಡಿ ಆಯಿತು. ನೀವು ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೆಕ್ಸ್ಟ್ ವಿಡಿಯೋ ದೀಪಾವಳಿ ಅಂಗವಾಗಿಯೇ ವಿಶೇಷವಾಗಿರುವಂಥ ವಿಡಿಯೋ ಬರುತ್ತೆ. ಪ್ಲೀಸ್ ಎಲ್ಲರೂ ವಿಡಿಯೋನ ಪೂರ್ತಿ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ಬತ್ತಿ ಎಲ್ಲ ಮಾಡಿ ಅಡುಗೆ ಮಾಡಿದೆ. ಮೊನ್ನೆನೇ ಸೀರೆಗೆ ಫಾಲ್ ಹಾಕಿ ಹೊಲ್ಗೆ ಹಾಕಿಟ್ಕೊಂಡಿದ್ದೆ, ಮಷನ್ ಹೊಲ್ಗೆ. ಇವಾಗ ಕೈ ಹೊಲ್ಗೆ ಹಾಕಬೇಕಿತ್ತು. ಹೆಂಗೂ ಟೈಮ್ ಐತೆ ಹುಡುಗರು ಬರೋದ್ರಾಗ ಅಂತೇಳಿ ಅದನ್ನು ಹಾಕ್ತಾಯಿದ್ದೆ. ಅದು ಇನ್ನೂ ಮುಗ್ದಿರ್ದಿಲ್ಲ, ಅವಾಗೇ ನನ್ನ ಟ್ಯೂಷನ್ ಮಕ್ಕಳು ಬಂದರು. ಅದು ಮುಗಿಸಿದ ತಕ್ಷಣ ಹಾಗೆ ಅವ್ರಿಗೆ ಕ್ಲಾಸ್ ತೊಗೊಳೋದ್ರಾಗ ಅವ್ರು ಏನು ಬರಿಬೇಕು ಅದು ಹೇಳೋದ್ರಾಗ ನನ್ನ ಮಗ ಬಂದ. ಇನ್ನು ಅವನಿಗೆ ನಾನು ಸಬ್ಬಕ್ಕಿ ಪಾಯಸ ಮಾಡಬೇಕು ಅಂತ ನೆನೆ ಇಟ್ಟಿದ್ದೆ. ಅವ್ನಿಗೆ ಇಷ್ಟು ಸಬ್ಬಕ್ಕಿ ಪಾಯಸನ ಮಾಡಿಕೊಟ್ರಾಯ್ತು, ಇನ್ನು ಅವನಿಗೂ ಬರೋದ್ರಾಗ ಸಬ್ಬಕ್ಕಿ ಪಾಯಸ ಮಾಡಿಟ್ರಾಯ್ತು ಅಂತ ಅವನಿಗೂ ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೆ. ಇಷ್ಟು ಕೆಲಸಗಳಾದವು ನೋಡಿರಿ. ಹಾಗೆ ಒಂದೊಂದೇ ಏನು ಹಬ್ಬಕ್ಕೂ ಪ್ರಿಪೇರ್ ಮಾಡ್ಕೊಂಡಂಗೂ ಅನ್ಸುತ್ತೆ. ಇನ್ನು ಮಧ್ಯಾಹ್ನ ಆದ್ರೆ ಚಿರಂತ ಒಂದು ಸ್ವಲ್ಪ ಮಲಗಿರ್ತಾನೆ, ನನಗೂ ಫ್ರೀ ಅನ್ನಂಗೆ ಅನ್ಸುತ್ತೆ. ಏನಾದರೂ ಬ್ಲೌಸ್ ಹೊಲಿದು ಬಟ್ಟೆನ ಮಡ್ಚೋದು, ಕ್ಲೀನ್ ಮಾಡೋದು, ಈ ರೀತಿ ಏನಾದರೂ ಅವ್ನು ಮಲಗಿದಾಗ ಮಾಡ್ತಿರ್ತೀನಿ. ಹೀಗಾಗಿ ಇವತ್ತು ಎರಡು ಗಂಟೆಯಿಂದ ಹಿಡಿದು ರಾತ್ರಿ ಏಳುವರೆ ತನಕ ಉಸಿರು ಬಿಡಂಗಂತ ಅನ್ನಿಸ್ಲಿಲ್ಲ, ಅಷ್ಟು ಬ್ಯುಸಿ ಅನ್ನಂಗೆ ಅನ್ನಿಸ್ತು. ಮತ್ತು ರಾತ್ರಿಗೆ ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ದೆ, ಹಾಗಾಗಿ ರಾತ್ರಿಗೆ ಬರೀ ಚಪಾತಿ ಬದ್ನಿಕಾಯಿ ಪಲ್ಯ ಮಾಡಿದೆ. ಮತ್ತು ಇಷ್ಟ್ರ ನಡು ದೀಪ ಹಚ್ಚೋದು, ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಇಷ್ಟು ಕೆಲಸಗಳನ್ನು ಹೊರತುಪಡಿಸಿ ಎರಡರಿಂದ ಇಷ್ಟು ಕೆಲಸ ಉಸಿರು ಬಿಡದೆ ಮಾಡ್ದಂಗಾಯಿತು. ಅದ್ರ ಜೊತೆ ಮತ್ತೆ ಈ ಹಬ್ಬದ ತಯಾರಿ ಒಂದು, ಒಂದಾಗನ ಒಂದು ಹಬ್ಬಗಳು ಬರೋದು, ಒಂದಾಗನ ಒಂದು ಮನೆನ ಕ್ಲೀನ್ ಮಾಡೋದು, ಇದೇ ಕೆಲಸ ಆದಂಗೆ ಅನ್ಸುತ್ತೆ. ಹಾಗಾಗಿ ಯಾರೆಲ್ಲ ವಿಡಿಯೋನ ನೋಡ್ತೀರಿ, ಪ್ಲೀಸ್ ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡೋದಕ್ಕೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ಣ ರೀತಿ ನೋಡಿರಿ, ಇನ್ನೂ ಸಪೋರ್ಟ್ ಮಾಡ್ದಂಗೆ ಅನ್ಸುತ್ತೆ. ನೀವು ಯಾವ ರೀತಿ ಹಬ್ಬದ ತಯಾರಿ ಮಾಡತ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you, ಧನ್ಯವಾದಗಳು.